ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ 3ಕ್ಕೆ ದೋಷಾರೋಪ ನಿಗದಿ ಮಾಡಲಾಗಿದೆ. ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಸೋಮವಾರ ಎಲ್ಲಾ ಆರೋಪಿಗಳು ಹಾಜರಾಗಬೇಕು ಅಂತ ಖಡಕ್ ಸೂಚನೆ ಕೊಟ್ಟಿದ್ದಾರೆ ಜಡ್ಜ್ ಅವರು. ಈಗ ಎಲ್ಲರೂ ಹಾಜರಾಗಿದ್ರೆ ಖಂಡಿತ ಶುರುವಾಗ್ತಾ ಇತ್ತು. ಮತ್ತು ಸುನಿಲ್ ಏನಿದ್ದಾರೆ darshan ಪರ ವಕೀಲರು, 2 ವಾರ ಸಮಯಾವಕಾಶ ಕೊಡಿ, ಅದಾದ್ಮೇಲೆ ಶುರು ಮಾಡಿ ಪ್ರೇಮ್ ಅಂತ ಹೇಳಿದ್ರು. ಈಗ ಇವತ್ತು ವಿಚಾರಣೆ ನಡೆಸಿ ನವೆಂಬರ್ 3ಕ್ಕೆ ಮುಂದೂಡಿಕೆಯನ್ನ ಮಾಡಲಾಗಿದೆ. ಎಲ್ಲ ಆರೋಪಿಗಳಿಗೆ 57ನೇ CCH court ಎಚ್ಚರಿಕೆಯನ್ನ ಕೊಟ್ಟಿದೆ. ವಿಚಾರಣೆಗೆ ಹಾಜರಾಗದೇ ಇದ್ರೆ ಜಾಮೀನು ರಹಿತ ವಾರೆಂಟ್ ಕೂಡ ಹೊರಡಿಸಲಾಗುತ್ತೆ. ಆರೋಪಿಗಳು ಇದ್ದ ಜಾಗದಲ್ಲೇ ಅರೆಸ್ಟ್ ಮಾಡೋಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಮಾಡ್ತೀವಿ ಅಂತ. ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆರೋಪಿಗಳು ಹಾಜರಾಗ್ತಾರೆ. ಹಾಜರಾದ್ರು, ವಿಚಾರಣೆಗೆ ಗೈರಾಗಿದ್ರು ಇವತ್ತು A6, A16 ಆರೋಪಿ ಕೇಶವಮೂರ್ತಿ ಹಾಗೆ A17 Nikhil. ನಾಳೆ ಜೈಲಲ್ಲಿ ಆರೋಪಿಗಳ ಭೇಟಿಗೆ ವಕೀಲರಿಗೆ ಅವಕಾಶ ಕೊಟ್ಟಿದ್ದಾರೆ. ಅಂದ್ರೆ ಅಲ್ಲಿ ಹೋಗಿ ಅವ್ರು ಕೆಲವೊಂದಿಷ್ಟು ಸೂಚನೆಗಳನ್ನ, ಸಲಹೆಗಳನ್ನ, ಅಂದ್ರೆ ಅವ್ರ ಪರ ವಕೀಲರೇನಿದ್ದಾರೆ ಅವರೆಲ್ಲ ಏನೇನು ಬೇಕೋ ಅವ್ರ ಕಾನ್ವರ್ಸೇಷನ್ ಇರುತ್ತೆ. ದೋಷಾರೋಪ ನಿಗದಿ ಆಗುವುದಕ್ಕೂ ಮುನ್ನ ಭೇಟಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಬಹಳ ಕುತೂಹಲ ಇದೆ ಮುಂದೆ ಏನಾಗ್ಬೋದು ಅಂತ. darshan ಅಂಡ್ ಗ್ಯಾಂಗ್ಗೆ ಕಂಟಕವಾಗುತ್ತಾ ಹಲವು ಸಾಕ್ಷಿಗಳು. ಹಾಗಾದ್ರೆ ಕೊಲೆ ಕೇಸ್ನಲ್ಲಿ ಮೂವರು ಐ ವಿಟ್ನೆಸ್ಗಳೇ ಪ್ರಮುಖ ಸಾಕ್ಷಿ. ಐ ವಿಟ್ನೆಸ್, ಪ್ರತ್ಯಕ್ಷದರ್ಶಿಗಳು. ಕೋರ್ಟ್ನಲ್ಲಿ ಇವರು ಕೊಡುವಂತ ಹೇಳಿಕೆ ಬಹಳ ಮಹತ್ವದ್ದು, ಕಣ್ಣಾರೆ ಕಂಡಂತವ್ರು. darshan ಮತ್ತು ಗ್ಯಾಂಗ್ಗೆ ಕಬ್ಬಿಣದ ಕಡಲೆ ಆಗಿದೆ DNA map matching. ಆರೋಪಿಗಳಿಗೆ ದೊಡ್ಡ ಸಂಕಷ್ಟವನ್ನ ತಂದು ಬಿಟ್ಟಿದೆ ಈ DNA report. ಆರೋಪಿಗಳ ಮೈ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆಗಳು ಪತ್ತೆಯಾಗಿದ್ದಾವೆ. ಕೃತ್ಯ ನಡೆದ ದಿನದಂದು ಧರಿಸಿದ್ದ ಬಟ್ಟೆಗಳನ್ನ FSL ಕಳಿಸಲಾಗಿತ್ತು. ಹಾಗೆ ಶೂ, ಚಪ್ಪಲಿಗಳ ಮೇಲೂ ಕೂಡ ಆ ರಕ್ತದ ಕಲೆಗಳು ಪತ್ತೆಯಾಗಿತ್ತು. ಚಪ್ಪಲಿ ಶೂಗಳನ್ನ FSLಗೆ ರವಾನಿಸಿ ರಿಪೋರ್ಟ್ ಅನ್ನ ಪಡೆದಿದ್ರು ಪೊಲೀಸರು. darshan ಹಾಗೆ pavithra gowda ಶೂ, ರಾಘವೇಂದ್ರ ಚಪ್ಪಲಿ ಮೇಲಿದ್ದ ಕಲೆಗಳು, ಆರೋಪಿಗಳ ವಾಟ್ಸಪ್ ಚಾಟಿಂಗು, CDR report ಸಂಗ್ರಹ ಮಾಡಿದ್ದಾರೆ. ಸುಮಾರು 230ಕ್ಕಿಂತ ಹೆಚ್ಚು ಸಾಕ್ಷಿಗಳನ್ನ ಉಲ್ಲೇಖ ಮಾಡಿದ್ದಾರೆ ತನಿಖಾಧಿಕಾರಿಗಳು. ಹಾಗಾಗಿ ಜೈವಿಕ, ತಾಂತ್ರಿಕ ಸಾಕ್ಷಿಗಳ ರಿಪೋರ್ಟ್ನಿಂದ ಸಂಕಷ್ಟ ಒದಗಿ ಬರಬಹುದು. ಕೋರ್ಟ್ ಟ್ರಯಲ್ಗೆ 76 ಪ್ರಮುಖ ಸಾಕ್ಷಿ ಪಟ್ಟಿ ಮಾಡಿದೆ ಈಗ ಪ್ರಾಸಿಕ್ಯೂಷನ್.